ಹಾಯ್ ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಾ ಇರೋದು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆರೋಗ್ಯವನ್ನು ಚೆನ್ನಾಗಿರಬೇಕು ಮನುಷ್ಯನಿಗೆ. ಕೆಲವೊಂದು ವಿಚಾರಗಳು, ದುಡ್ಡೆಲ್ಲ ಇರುತ್ತೆ, ಆದರೆ ಆರೋಗ್ಯ ಚೆನ್ನಾಗಿರಲ್ಲ. ಆರೋಗ್ಯ ಚೆನ್ನಾಗಿರೋರಿಗೆ ದುಡ್ಡಿರಲ್ಲ. ಈ ಮಟ್ಟದಲ್ಲಿರುತ್ತೆ ಮನುಷ್ಯಗೆ ಏರುಪೇರುಗಳು ಎಲ್ಲ. ಹಾಗಾಗಿ ಯಾವುದೊಂದು ಇಲ್ಲದೆ ಹೋದರೂ ಕಷ್ಟ. ಅಟ್ಲೀಸ್ಟ್ ದುಡ್ಡಿಲ್ಲ ಅಂದ್ರೂ ಆರೋಗ್ಯನಾದರೂ ಇರಬೇಕು ಅನಿಸುತ್ತೆ. ಕೆಲವೊಂದು ವಿಚಾರಗಳೇ ಹಂಗೆ. ಏನು ಏನಿಲ್ಲದೆ ಹೋದರೂ ಕಷ್ಟನೇ ಮನುಷ್ಯನ ಬಾಡಿ. ಕಾಲಿಲ್ಲದೆ ಹೋದ್ರೂ ಕಷ್ಟ, ಕೈ ಇಲ್ಲದೆ ಹೋದರೂ ಕಷ್ಟ. ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಯಾವುದಿಲ್ಲದೆ ಹೋದರೂ ಕಷ್ಟ. ಈ ಕಡೆ ದುಡ್ಡಿಲ್ದವರೇ ಜನ ನಮ್ಮನ್ನು ಕೀಳು ಮಟ್ಟದಲ್ಲಿ ನೋಡ್ತಾರೆ. ದುಡ್ಡಿದ್ದರೆ, ಆರೋಗ್ಯ ಇಲ್ಲ ಅಂದರೆ ನಮ್ಮ ಶರೀರಕ್ಕೆ ಇದಾಗುತ್ತೆ, ಓಡಾಡೋಕ್ಕೆಲ್ಲ ಯಾವುದಿಲ್ಲದೆ ಹೋದರೂ ಒಂದಿಲ್ಲ ಒಂದಿಲ್ಲ ಅಂದರೂ ಕಷ್ಟ, ಒಂದಿದ್ದರೂ ಒಂದಿಲ್ಲ ಅಂದರೂ ಕಷ್ಟ. ಮನುಷ್ಯಗೆ ಎಲ್ಲ ಬೇಕು, ಆದರೆ ಯಾರೂ ನೆಮ್ಮದಿಯಾಗಿಲ್ಲ. ಇದೇ ರಾಮಾಯಣ. ಬೆಳಗ್ಗೆ ಎದ್ದೇಳು, ಹೋರಾಡು, ಹೋರಾಟ, ಹೋರಾಟ, ಹೋರಾಟ. ಮಟ್ಟದಲ್ಲಿದ್ದೀವಿ ನಾವು ಜನ. ಎಷ್ಟೇ ದುಡ್ಡು ಇಟ್ಕೊಂಡ್ರು, ಕೋಟಿಗಟ್ಟಲೆ ಇಟ್ಕೊಂಡಿರೋರು ಎದ್ದೇಳಲೇಬೇಕು, ಮಾಡಲೇಬೇಕು, ಮತ್ತೆ ಇನ್ನೊಂದು ಸ್ವಲ್ಪ ಅದನ್ನು ಸೇವ್ ಮಾಡಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಲೇಬೇಕು. ಹಾಗಾಗಿ ಸೇವ್ ಮಾಡಿ ಇಟ್ಟಿರ್ತಾರೆ, ಮಾಡೋಕೆ ಓಡಾಡ್ತಾರೆ. ಆದರೆ ತಿನ್ನೋ ಹೊತ್ತಿಗೆ ಅವರೇ ಇರಲ್ಲ. ಮನುಷ್ಯನಿಗೆ ಯಾವುದು ಸಾಕಾಗ್ತಾಯಿಲ್ಲ. ನೋಡಿ, ಯಾವುದು ಒಂದು ನಿಲ್ಲಲ್ಲ. ನೋಡಿ, ಬಟರ್ಫ್ಲೈ ಹಾರ್ತಿರೋದು ನೋಡಿ ಹೆಂಗಾಗ್ತದೆ. ಎಲ್ಲದು ಬೇಕು. ಯಾವ್ದು ಬೇಕಾದರೂ ಒಂದು ಅದರದ್ದೇ ಆದ ತೂಕ ಇರಬೇಕು. ದುಡ್ಡಾಗಲಿ ಆರೋಗ್ಯ ಆಗಲಿ ಎಲ್ಲ ತೂಕ ಎಲ್ಲ ಇದ್ದರೆ ಒಳ್ಳೆಯದು ಮನುಷ್ಯನಿಗೆ. ಅತಿ ಆಗಕ್ಕೆ ಹೋಗ್ಬಾರ್ದು ಅಷ್ಟೇ. ಹಾಗಾಗಿ ನಾನೊಂದು ಹೀಗೆ ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ದೆ. ಇನ್ನೇನು ಸಮಾಚಾರ ಫ್ರೆಂಡ್ಸ್? ಓಕೆ, ಬಾಯ್.